ಓಂ ಶಾಂತಿ. ದಿನಾಂಕ 18.08.2020. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಮ್ಮ ಸತೋಪ್ರಧಾನ ಅದೃಷ್ಟ ಮಾಡಿಕೊಳ್ಳಲು ನೆನಪಿನಲ್ಲಿರುವ ಬಹಳಷ್ಟು ಪುರುಷಾರ್ಥ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯುವೆ ಎಂಬುದೇ ನಶೆ ಸದಾ ಇರಲಿ. ತಮ್ಮ ಸತೋಪ್ರಧಾನ ಅದೃಷ್ಟ ಮಾಡಿಕೊಳ್ಳಲು ನೆನಪಿನಲ್ಲಿರುವ ಬಹಳಷ್ಟು ಪುರುಷಾರ್ಥ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯುವೆ ಎಂಬುದೇ ನಶೆ ಸದಾ ಇರಲಿ. ಪ್ರಶ್ನೆ: ಮಕ್ಕಳಿಗೆ ನೆನಪಿನ ಚಾರ್ಟ್ ಇಡುವುದರಲ್ಲಿ ಶ್ರಮ ಏಕೆ ಆಗುವುದು? ಮಕ್ಕಳಿಗೆ ನೆನಪಿನ ಚಾರ್ಟ್ ಇಡುವುದರಲ್ಲಿ ಶ್ರಮ ಏಕೆ ಆಗುವುದು? ಉತ್ತರ: ಏಕೆಂದರೆ ಕೆಲವು ಮಕ್ಕಳು ನೆನಪನ್ನು ಯಥಾರ್ಥವಾಗಿ ತಿಳಿದಿಲ್ಲ. ನೆನಪಿನಲ್ಲಿ ಕುಳಿತಿದ್ದರೂ ಸಹ ಬುದ್ಧಿ ಹೊರಗೆ ಅಲೆದಾಡುತ್ತಿರುತ್ತದೆ, ಶಾಂತವಾಗುವುದಿಲ್ಲ. ನಂತರ ವಾಯುಮಂಡಲ ಸಹ ಹಾಳಾಗಿ ಬಿಡುವುದು. ನೆನಪನ್ನು ಮಾಡುವುದೇ ಇಲ್ಲವೆಂದರೆ ಚಾರ್ಟ್ ಬರೆಯುವುದಾದರೂ ಹೇಗೆ? ಒಂದು ವೇಳೆ ಯಾವುದೇ ಸುಳ್ಳನ್ನು ಬರೆಯುತ್ತೀರಿ ಎಂದಾಗ ಬಹಳ ದಂಡ ಬೀಳುತ್ತದೆ. ಸತ್ಯ ತಂದೆಯೊಂದಿಗೆ ಸತ್ಯವನ್ನು ಹೇಳಬೇಕು. ಹಾಡು: ಅದೃಷ್ಟ ಬೆಳಗಿಸಿಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ಪ್ರತಿನಿತ್ಯ ಸಾಧ್ಯವಾದಷ್ಟು ಆತ್ಮಾಭಿಮಾನಿಗಳಾಗಿ ಎಂದು ತಿಳಿಸುತ್ತಾರೆ. ತಮ್ಮನ್ನು ಆತ್ಮನೆಂದು ನಿಶ್ಚಯ ಮಾಡಿ ಮತ್ತು ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ನಾವು ಆ ಪಾರಲೌಕಿಕ ತಂದೆಯಿಂದ ಪಾರಲೌಕಿಕ ಸುಖದ ಅದೃಷ್ಟ ಮಾಡಿಕೊಳ್ಳಲು ಬಂದಿದ್ದೇವೆ ಎಂಬುದು ತಮಗೆ ಗೊತ್ತಿದೆ. ಅಂದ ಮೇಲೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಪವಿತ್ರ ಸತೋಪ್ರಧಾನರಾಗದ ಹೊರತು ಸತೋಪ್ರಧಾನ ಅದೃಷ್ಟ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇದನ್ನಂತೂ ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಇರುವುದೊಂದೇ ಮುಖ್ಯ ಮಾತು. ಇದನ್ನಂತೂ ತಮ್ಮ ಬಳಿ ಬರೆದಿಟ್ಟುಕೊಳ್ಳಿ. ತೋಳುಗಳಲ್ಲಿಯೂ ಸಹ ಹೆಸರು ಬರೆಯುತ್ತಾರಲ್ಲವೇ? ತಾವೂ ಸಹ ಬರೆದುಕೊಳ್ಳಿ. ನಾವು ಆತ್ಮರಾಗಿದ್ದೇವೆ. ಪಾರಲೌಕಿಕ ತಂದೆಯಿಂದ ನಾವು ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಏಕೆಂದರೆ ಮಾಯೆ ಮರೆಸಿಬಿಟ್ಟಿದೆ. ಆದ್ದರಿಂದ ಬರೆದಿದ್ದಾಗ ಪದೇ ಪದೇ ನೆನಪು ಉಳಿಯುತ್ತದೆ. ನೆನಪು ಮಾಡಲೆಂದು ಮನುಷ್ಯರು ಆತ್ಮ ಅಥವಾ ಕೃಷ್ಣ ಇತ್ಯಾದಿಯ ಚಿತ್ರವನ್ನು ಹಾಕಿಸಿಕೊಳ್ಳುತ್ತಾರೆ. ಇದಂತೂ ಹೊಸದರಲ್ಲಿಯೂ ಹೊಸ ಮಾತು. ಇದನ್ನು ಪಾರಲೌಕಿಕ ತಂದೆಯೇ ತಿಳಿಸುತ್ತಾರೆ. ಇದನ್ನು ತಿಳಿಯುವುದರಿಂದ ನಾವು ಸೌಭಾಗ್ಯಶಾಲಿ, ಅಷ್ಟೇ ಏನು ಪದುಮ ಭಾಗ್ಯಶಾಲಿಗಳಾಗಬಹುದು. ತಂದೆಯನ್ನು ತಿಳಿಯದೇ ಇರುವ ಕಾರಣ, ನೆನಪು ಮಾಡದೇ ಇರುವ ಕಾರಣ ಕಂಗಾಲರಾಗಿದ್ದೇವೆ.
ಸದಾ ಸುಖಿ ಜೀವನ ಮಾಡಿಸಲೆಂದು ಒಬ್ಬ ತಂದೆ ಬಂದಿದ್ದಾರೆ. ನೆನಪು ಭಲೆ ಮಾಡುತ್ತಾರೆ, ಆದರೆ ಸ್ವಲ್ಪವೂ ತಿಳಿದೇ ಇಲ್ಲ. ವಿದೇಶದವರು ಸರ್ವವ್ಯಾಪಿ ಎಂದು ಹೇಳುವುದನ್ನು ಭಾರತವಾಸಿಗಳಿಂದ ಕಲಿತಿದ್ದಾರೆ. ಭಾರತವೇ ಬಿದ್ದು ಹೋಗಿದೆ ಅಂದಾಗ ಎಲ್ಲವೂ ಬಿದ್ದು ಹೋಗಿದೆ. ತಮ್ಮನ್ನು ಮತ್ತು ಎಲ್ಲರನ್ನೂ ಬೀಳಿಸುವುದೇ ಭಾರತದ ಜವಾಬ್ದಾರಿಯಾಗಿದೆ. ನಾನೂ ಸಹ ಇಲ್ಲಿಯೇ ಬಂದು ಭಾರತವನ್ನು ಸ್ವರ್ಗ ಸತ್ಯಖಂಡವನ್ನಾಗಿ ಮಾಡುತ್ತೇನೆ ಎಂದು ತಂದೆ ಸಹ ಹೇಳುತ್ತಾರೆ. ಅಂತಹ ಸ್ವರ್ಗ ಮಾಡುವಂಥವರಿಗೆ ಎಷ್ಟೊಂದು ನಿಂದನೆ ಮಾಡಿದ್ದಾರೆ, ಮರೆತಿದ್ದಾರೆ. ಆದ್ದರಿಂದ ಯದಾ ಯದಾ ಹಿ ಧರ್ಮಸ್ಯ ಎಂದು ಬರೆಯಲಾಗಿದೆ. ಇದರ ಅರ್ಥವನ್ನು ತಂದೆಯೇ ಬಂದು ತಿಳಿಸಿದ್ದಾರೆ. ಒಬ್ಬ ತಂದೆಗೆ ಬಲಿಹಾರಿಗಳಾಗಬೇಕು. ಅವಶ್ಯವಾಗಿ ತಂದೆ ಬರುತ್ತಾರೆ ಎಂಬುದು ಈಗ ತಾವು ತಿಳಿದಿದ್ದೀರಿ. ಶಿವಜಯಂತಿಯನ್ನು ಆಚರಿಸುತ್ತೇವೆ, ಆದರೆ ಶಿವಜಯಂತಿಯ ಬೆಲೆ ಸ್ವಲ್ಪವೂ ಇಲ್ಲ. ಈಗ ತಾವು ಮಕ್ಕಳು ತಿಳಿದಿದ್ದೀರಿ, ಅವಶ್ಯವಾಗಿ ಬಂದು ಹೋಗಿದ್ದಾರೆ. ಆದ್ದರಿಂದ ಜಯಂತಿಯನ್ನು ಆಚರಿಸುತ್ತಾರೆ. ಸತ್ಯಯುಗಿ ಆದಿ ಸನಾತನ ದೇವತಾ ಧರ್ಮ ಸ್ಥಾಪನೆಯನ್ನು ಅವರೇ ಮಾಡುತ್ತಾರೆ. ಉಳಿದವರೆಲ್ಲರೂ ನಮ್ಮ ಧರ್ಮ ಇಂತಿಂತಹ ಸಮಯದಲ್ಲಿ ಸ್ಥಾಪನೆ ಆಯಿತು ಎಂದು ತಿಳಿದಿದ್ದಾರೆ. ಅವರಿಗಿಂತ ಮೊದಲು ದೇವತಾ ಧರ್ಮವಿತ್ತು. ಅವರನ್ನು ಪೂರ್ಣವೇ ತಿಳಿದಿಲ್ಲದಿರುವುದರಿಂದ ಈ ಧರ್ಮ ಮರೆಯಾಗಿಬಿಟ್ಟಿದೆ. ಈಗ ತಂದೆ ಬಂದು ತಿಳಿಸುತ್ತಾರೆ, ತಂದೆಯೇ ಎಲ್ಲರಿಗಿಂತ ಶ್ರೇಷ್ಠವಾಗಿದ್ದಾರೆ. ಅನ್ಯರ್ಯಾರ ಮಹಿಮೆ ಆಗುವುದಿಲ್ಲ. ಧರ್ಮ ಸ್ಥಾಪಕರ ಮಹಿಮೆ ಏನು ಆಗಲಿದೆ? ತಂದೆಯೇ ಪಾವನ ಜಗತ್ತಿನ ಸ್ಥಾಪನೆ ಮತ್ತು ಪತಿತ ಜಗತ್ತಿನ ವಿನಾಶ ಮಾಡಿಸುತ್ತಾರೆ ಮತ್ತು ತಾವು ಮಾಯೆಯೊಂದಿಗೆ ವಿಜಯಗಳಿಸುತ್ತೀರಿ. ಇದು ಅಲೌಕಿಕ ವಿಚಾರವಾಗಿದೆ. ರಾವಣ ರಾಜ್ಯ ಪೂರ್ಣ ಪಾರಲೌಕಿಕ ಪ್ರಪಂಚದೊಂದಿಗೆ ಇದೆ. ಸೀಮಿತದ ಲಂಕೆ ಇತ್ಯಾದಿಯ ಯಾವುದೇ ಮಾತು ಸಹ ಇಲ್ಲ. ಈ ಸೋಲು ಗೆಲುವಿನ ಕಥೆಯು ಇಡೀ ಭಾರತದ್ದೇ ಆಗಿದೆ. ಉಳಿದಂತೆ ವಿಭಜನೆ ಆಗಿದೆ. ಭಾರತದಲ್ಲಿಯೇ ಸಿಂಗಲ್ ಹಾಗೂ ಡಬಲ್ ಕಿರೀಟ ರಾಜರುಗಳಾಗುತ್ತಾರೆ ಮತ್ತು ಯಾವುದೆಲ್ಲ ದೊಡ್ಡ ದೊಡ್ಡ ಚಕ್ರಾಧಿಪತ್ಯದವರಿದ್ದಾರೆ ಅವರಿಗೆ ದೇವತೆಗಳ ಹೊರತು ಪ್ರಕಾಶದ ಕಿರೀಟ ಇರಲು ಸಾಧ್ಯವಿಲ್ಲ. ದೇವತೆಗಳಂತೂ ಪುನಃ ಸ್ವರ್ಗದ ಮಾಲೀಕರಾಗಿದ್ದಾರಲ್ಲವೇ? ಈಗ ಶಿವಬಾಬಾರವರನ್ನು ಪರಮಪಿತ ಪತಿತ ಪಾವನನೆಂದು ಕರೆಯಲಾಗುತ್ತದೆ. ಇವರಿಗೆ ಲೈಟ್ ಎಲ್ಲಿಂದ ತೋರಿಸುವುದು? ಲೈಟ್ ಉಳ್ಳವರು ಪತಿತರಾದಾಗ ಲೈಟ್ ನೀಡಲು ಸಾಧ್ಯ. ಅವರೆಂದಿಗೂ ಲೈಟ್ ಇಲ್ಲದವರಾಗಲು ಸಾಧ್ಯವಿಲ್ಲ. ಬಿಂದುವಿನ ಮೇಲೆ ಲೈಟ್ ಹೇಗೆ ಕೊಡುವುದು? ಸಾಧ್ಯವಾಗುವುದಿಲ್ಲ.
ದಿನ ಪ್ರತಿದಿನ ತಮಗೆ ಬಹಳ ರಹಸ್ಯಯುಕ್ತ ವಿಚಾರಗಳನ್ನು ತಿಳಿಸುತ್ತಿರುತ್ತಾರೆ. ಯಾವುದನ್ನು ಬುದ್ಧಿಯಲ್ಲಿಯೂ ಕೂರಿಸಬಹುದು. ನೆನಪಿನ ಯಾತ್ರೆ ಮುಖ್ಯವಾಗಿದೆ. ಇದರಲ್ಲಿ ಮಾಯೆಯ ವಿಘ್ನ ಬಹಳ ಬೀಳುತ್ತದೆ. ಭಲೆ ಕೆಲವರು ನೆನಪಿನ ಚಾರ್ಟ್ನಲ್ಲಿ 50-60% ಅಂಶ ಬರೆಯುತ್ತಾರೆ. ಆದರೆ ನೆನಪಿನ ಯಾತ್ರೆ ಯಾವುದೆಂದು ಹೇಳಲಾಗುತ್ತದೆ ಎಂಬುದು ತಿಳಿದೇ ಇಲ್ಲ. ಈ ಮಾತನ್ನು ನೆನಪು ಎನ್ನಬಹುದೇ ಎಂದು ಕೇಳುತ್ತಿರುತ್ತಾರೆ. ಬಹಳ ಶ್ರಮವಿದೆ. ತಾವು ಇಲ್ಲಿ 10-15 ನಿಮಿಷ ಕುಳಿತಿರುತ್ತೀರಿ. ನೆನಪು ಚೆನ್ನಾಗಿದೆಯೇ ಎಂದು ತಮ್ಮನ್ನು ಪರಿಶೀಲಿಸಿಕೊಳ್ಳಿ. ಅನೇಕರು ನೆನಪಿನಲ್ಲಿ ಇಲ್ಲದಿರುವುದರಿಂದ ಅವರು ವಾತಾವರಣವನ್ನು ಹಾಳು ಮಾಡಿಬಿಡುತ್ತಾರೆ. ಅನೇಕರು ನೆನಪಿನಲ್ಲಿ ಇಲ್ಲದಿರುವುದರಿಂದ ವಿಘ್ನ ಹಾಕುತ್ತಾರೆ. ಇಡೀ ದಿನ ಬುದ್ಧಿ ಹೊರಗೆ ಅಲೆದಾಡುತ್ತಿರುತ್ತದೆ. ಅಂದ ಮೇಲೆ
ಇಲ್ಲಿ ಶಾಂತವಾಗುವುದೇ?
ಆದ್ದರಿಂದ ನೆನಪಿನ ಚಾರ್ಟನ್ನು ಸಹ ಇಡುವುದಿಲ್ಲ. ಸುಳ್ಳು ಬರೆಯುವುದರಿಂದ ಮತ್ತಷ್ಟು ದಂಡ ಬೀಳುತ್ತದೆ. ಅನೇಕ ಮಕ್ಕಳು ತಪ್ಪು ಮಾಡುತ್ತಾರೆ, ಬಚ್ಚಿಡುತ್ತಾರೆ. ಸತ್ಯ ತಿಳಿಸಲು ಸಾಧ್ಯವಿಲ್ಲ. ತಂದೆ ಎಂದು ಹೇಳಿ ಮತ್ತು ಸತ್ಯ ಹೇಳದಿದ್ದರೆ ಎಷ್ಟೊಂದು ದೋಷವಾಗುತ್ತದೆ. ಎಷ್ಟೇ ಕೊಳಕು ಕೆಲಸ ಮಾಡಿದರೂ ಸಹ ಸತ್ಯ ಹೇಳುವುದರಲ್ಲಿ ನಾಚಿಕೆ ಆಗುವುದು. ಎಲ್ಲದನ್ನೂ ಸುಳ್ಳು ಹೇಳುವರು. ಸುಳ್ಳಿನ ಮಾಯೆ ಸುಳ್ಳಿನ ಕಾಯ ಎಂದಿದೆ ಅಲ್ಲವೇ? ಒಂದೇ ಬಾರಿ ದೇಹಾಭಿಮಾನ ಬಂದು ಬಿಡುತ್ತದೆ. ಸತ್ಯವನ್ನು ತಿಳಿಸುವುದು ಒಳ್ಳೆಯದು. ಅನ್ಯರೂ ಸಹ ಕಲಿಯುತ್ತಾರೆ. ಇಲ್ಲಿ ಸತ್ಯವನ್ನೇ ಹೇಳಬೇಕು. ಜ್ಞಾನದ ಜೊತೆ ಜೊತೆಗೆ ನೆನಪಿನ ಯಾತ್ರೆಯು ಅವಶ್ಯವಾಗಿ ಬೇಕು. ಏಕೆಂದರೆ ನೆನಪಿನಿಂದ ತಮ್ಮ ಮತ್ತು ವಿಶ್ವದ ಕಲ್ಯಾಣವಾಗುವುದು. ಜ್ಞಾನ ತಿಳಿಸುವುದಕ್ಕಾಗಿ ಬಹಳ ಸಹಜವಾಗಿದೆ. ನೆನಪೇ ಶ್ರಮವಾಗಿದೆ. ಉಳಿದಂತೆ ಬೀಜದಿಂದ ವೃಕ್ಷ ಹೇಗೆ ಬರುವುದು? ಅದನ್ನಂತೂ ಎಲ್ಲರೂ ಸಹ ತಿಳಿದಿರುತ್ತಾರೆ. ಬುದ್ಧಿಯಲ್ಲಿ 84ರ ಚಕ್ರವೂ ಸಹ ಇದೆ. ಬೀಜ ಮತ್ತು ವೃಕ್ಷದ ಜ್ಞಾನವೂ ಇರಬೇಕಲ್ಲವೇ? ತಂದೆ ಅಂತೂ ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಜ್ಞಾನದ ಸಾಗರನಾಗಿದ್ದಾರೆ. ತಿಳಿಸುವುದಕ್ಕಾಗಿಯೇ ಅವರಲ್ಲಿ ಜ್ಞಾನವಿದೆ. ಇದಂತೂ ಪೂರ್ಣವೇ ಅಸಾಮಾನ್ಯವಾದ ಮಾತಾಗಿದೆ. ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ಇದನ್ನು ಸಹ ಯಾರೂ ತಿಳಿದಿಲ್ಲ. ಎಲ್ಲರೂ ಗೊತ್ತಿಲ್ಲ ಗೊತ್ತಿಲ್ಲ ಎಂದಿದ್ದಾರೆ. ಅವಧಿಯನ್ನು ಸಹ ತಿಳಿದಿಲ್ಲವೆಂದರೆ ಉಳಿದಂತೆ ಏನನ್ನು ತಿಳಿಯುವರು? ತಮ್ಮಲ್ಲಿಯೂ ಚೆನ್ನಾಗಿ ತಿಳಿದಿರುವವರು ಬಹಳ ಕಡಿಮೆ ಮಂದಿ ಇದ್ದಾರೆ. ಆದ್ದರಿಂದ ವಿಚಾರಗೋಷ್ಠಿಯಲ್ಲಿಯೂ ಕರೆಯಲಾಗುತ್ತದೆ. ತಮ್ಮ ತಮ್ಮ ಸಲಹೆ ಕೊಡಿ. ಸಲಹೆಯನ್ನಂತೂ ಎಲ್ಲರೂ ಕೊಡಬಹುದು. ಯಾರ ಹೆಸರು ಇದೆ ಅವರೇ ಕೊಡಬೇಕೆಂದಲ್ಲ. ನಮ್ಮ ಹೆಸರು ಇಲ್ಲ ಎಂದಾಗ ನಾವು ಹೇಗೆ ಕೊಡುವುದು?
ಅಲ್ಲ, ಸೇವಾರ್ಥವಾಗಿ ಯಾರು ಬೇಕಾದರೂ ಸಲಹೆ ಕೊಡಲಿ. ಸಲಹೆ ಎಂದಾದರೂ ಸಹ ಬರೆದಿರಲಿ. ಯಾವುದೇ ಸಲಹೆ ಬಂದರೂ ಸಹ ಬರೆದುಕೊಳ್ಳಿ ಎಂಬುದಾಗಿ ತಂದೆ ಹೇಳುತ್ತಾರೆ. ಬಾಬಾ ಈ ಯುಕ್ತಿಯಿಂದ ಸೇವೆ ಬಹಳ ವೃದ್ಧಿಯಾಗಲಿದೆ. ಯಾರು ಬೇಕಾದರೂ ಸಲಹೆ ನೀಡಲಿ, ನೋಡಲಾಗುತ್ತದೆ. ಯಾವ ಪ್ರಕಾರದ ಸಲಹೆ ನೀಡಲಾಗಿದೆ, ಯಾವ ಯುಕ್ತಿಯಿಂದ ನಾವು ಭಾರತದ ಕಲ್ಯಾಣ ಮಾಡಬಹುದು, ಎಲ್ಲರಿಗೂ ಸಂದೇಶ ನೀಡಬಹುದು ಎಂದು ಬಾಬಾ ಸಹ ಹೇಳುತ್ತಿರುತ್ತಾರೆ. ಪರಸ್ಪರ ವಿಚಾರ ಮಾಡಿ ತೆಗೆಯಿರಿ, ಬರೆದು ಕಳುಹಿಸಿ. ಮಾಯೆ ಎಲ್ಲರನ್ನೂ ಮಲಗಿಸಿಬಿಟ್ಟಿದೆ. ತಂದೆ ಬರುವುದೇ ಮೃತ್ಯು ಮುಂದೆ ಬಂದಾಗ. ಎಲ್ಲರದ್ದೂ ವಾನಪ್ರಸ್ಥ ಸ್ಥಿತಿಯಾಗಿದೆ ಎಂದು ಈಗ ತಂದೆ ಸಹ ಹೇಳುತ್ತಾರೆ. ಓದಿ ಅಥವಾ ಓದದಿರಿ, ಅವಶ್ಯವಾಗಿ ಸಾಯಲೇಬೇಕು. ತಯಾರಿ ಮಾಡಿಕೊಳ್ಳಿ, ಮಾಡದಿರಿ. ಹೊಸ ಜಗತ್ತು ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಒಳ್ಳೊಳ್ಳೆಯ ಮಕ್ಕಳಾದವರು ಸಹ ತಮ್ಮ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಸುದಾಮನ ಒಂದು ಉದಾಹರಣೆಯ ಗಾಯನ ಮಾಡಲಾಗಿದೆ. ಇಡೀ ಅವಲಕ್ಕಿ ತಂದರು. ಬಾಬಾ ನಮಗೂ ಸಹ ಮಹಲ್ ಸಿಗಬೇಕಿದೆ. ಇರುವುದೇ ಇಡೀ ಅವಲಕ್ಕಿ ಎಂದಾಗ ಏನು ಮಾಡುವುದು? ಬಾಬಾ ಮಮ್ಮಾರವರ ಉದಾಹರಣೆಯನ್ನು ಸಹ ತಿಳಿಸಿದ್ದಾರೆ. ಇಡೀ ಅವಲಕ್ಕಿಯನ್ನು ಸಹ ತರಲಿಲ್ಲ. ಆದರೂ ಸಹ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದರು. ಇದರಲ್ಲಿ ಹಣದ ಯಾವುದೇ ಮಾತಿಲ್ಲ. ನೆನಪಿನಲ್ಲಿರಬೇಕು ಮತ್ತು ತನ್ನ ಸಮಾನ ಮಾಡಿಕೊಳ್ಳಬೇಕು. ಬಾಬಾರವರಿಗೆ ಯಾವುದೇ ಶುಲ್ಕ ಇತ್ಯಾದಿಯಂತೂ ಇಲ್ಲ. ನಮ್ಮ ಬಳಿ ಹಣವಿದೆ ಎಂದಾಗ ಯಜ್ಞದಲ್ಲಿ ಏಕೆ ಸ್ವಾಹ ಮಾಡಬಾರದೆಂದು ತಿಳಿದಿರುತ್ತಾರೆ. ವಿನಾಶವಂತೂ ಆಗಲೇಬೇಕು. ಎಲ್ಲವೂ ವ್ಯರ್ಥವಾಗುವುದು. ಇದರಲ್ಲಿ ಸ್ವಲ್ಪವಾದರೂ ಸಫಲ ಮಾಡಿ. ಪ್ರತಿಯೊಬ್ಬ ಮನುಷ್ಯರು ಒಂದಲ್ಲ ಒಂದು ದಾನ ಪುಣ್ಯ ಇತ್ಯಾದಿಯನ್ನು ಅವಶ್ಯವಾಗಿ ಮಾಡುತ್ತಾರೆ. ಅದಂತೂ ಪಾಪಾತ್ಮರೊಂದಿಗೆ ಪಾಪಾತ್ಮರ ದಾನ ಪುಣ್ಯವಾಯಿತು. ಆದರೂ ಸಹ ಅದಕ್ಕೆ ಅಲ್ಪಕಾಲದ ಫಲ ಸಿಗುವುದು. ತಿಳಿಯಿರಿ, ಯಾವುದೋ ವಿಶ್ವವಿದ್ಯಾಲಯ, ಆಸ್ಪತ್ರೆ ಇತ್ಯಾದಿ ಮಾಡುತ್ತಾರೆಂದರೆ ಹಣವು ಜಾಸ್ತಿ ಇದೆ. ಧರ್ಮಶಾಲೆ ಇತ್ಯಾದಿಯನ್ನು ಮಾಡಿಬಿಡುತ್ತಾರೆ ಎಂದಾಗ ಅವರಿಗೆ ಮನೆ ಇತ್ಯಾದಿ ಚೆನ್ನಾಗಿ ಸಿಕ್ಕಿಬಿಡುವುದು. ಆದರೂ ಸಹ ಕಾಯಿಲೆ ಇತ್ಯಾದಿಯಂತೂ ಇರುವುದಲ್ಲವೇ? ತಿಳಿಯಿರಿ, ಯಾರಾದರೂ ಆಸ್ಪತ್ರೆ ಇತ್ಯಾದಿಯನ್ನು ಮಾಡಿದ್ದಾರೆಂದರೆ ಮಾಡಿ ಆರೋಗ್ಯ ಚೆನ್ನಾಗಿ ಆಗುವುದು. ಆದರೆ ಅದರಿಂದ ಎಲ್ಲ ಕಾಮನೆಗಳು ಸಿದ್ಧವಾಗುವುದಿಲ್ಲ. ಇಲ್ಲಂತೂ ಪಾರಲೌಕಿಕ ತಂದೆಯಿಂದ ತಮ್ಮ ಎಲ್ಲ ಕಾಮನೆಗಳು ಪೂರ್ಣವಾಗುತ್ತದೆ. ತಾವು ಪಾವನರಾಗುತ್ತೀರಿ ಎಂದಾಗ ಎಲ್ಲ ಹಣವನ್ನು ಪಾವನ ಮಾಡುವುದರಲ್ಲಿಯೇ ತೊಡಗಿಸುವುದು ಒಳ್ಳೆಯದಲ್ಲವೇ? ಮುಕ್ತಿ ಜೀವನ್ಮುಕ್ತಿ ಅರ್ಧಕಲ್ಪಕ್ಕಾಗಿಯೇ ನೀಡಲಾಗುತ್ತದೆ. ನಮಗೆ ಶಾಂತಿ ಹೇಗೆ ಸಿಗುವುದು ಎಂದು ಎಲ್ಲರೂ ಸಹ ಹೇಳುತ್ತಾರೆ. ಅದಂತೂ ಶಾಂತಿಧಾಮದಲ್ಲಿಯೇ ಸಿಗಲು ಸಾಧ್ಯ. ಮತ್ತು ಸತ್ಯಯುಗದಲ್ಲಿ ಒಂದು ಧರ್ಮ ಇರುವ ಕಾರಣ ಅಲ್ಲಿ ಅಶಾಂತಿ ಇರಲು ಸಾಧ್ಯವಿಲ್ಲ. ರಾವಣ ರಾಜ್ಯದಲ್ಲಿಯೇ ಅಶಾಂತವಾಗುವುದು. ರಾಮ ರಾಜ್ಯ, ರಾಮ ಪ್ರಜೆ ಎಂದೂ ಸಹ ಆಡಲಾಗುತ್ತದೆ ಅಲ್ಲವೇ? ಅದಂತೂ ಅಮರಲೋಕವಾಗಿದೆ. ಅಮರಲೋಕದಲ್ಲಿ ಸಾಯುವ ಶಬ್ದವೇ ಇರುವುದಿಲ್ಲ. ಇಲ್ಲಂತೂ ಕುಳಿತಿರುವಂತೆಯೇ ಇದ್ದಕ್ಕಿದ್ದಂತೆ ಸತ್ತು ಹೋಗುತ್ತಾರೆ. ಇದಕ್ಕೆ ಮೃತ್ಯುಲೋಕ, ಅದಕ್ಕೆ ಅಮರಲೋಕವೆಂದೂ ಹೇಳಲಾಗುತ್ತದೆ. ಅಲ್ಲಂತೂ ಸಾಯುವಂತಿಲ್ಲ. ಹಳೆಯ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಬಾಲಕರಾಗುತ್ತಾರೆ. ರೋಗವೇ ಇರುವುದಿಲ್ಲ. ಎಷ್ಟೊಂದು ಲಾಭವಾಗುತ್ತದೆ. ಶ್ರೀಶ್ರೀನ ಮತದಂತೆ ನಾವು ಸದಾ ಆರೋಗ್ಯವಂತರು ಆಗುತ್ತೇವೆ. ಅಂದ ಮೇಲೆ ಅಂತಹ ಆತ್ಮೀಯ ಸೇವಾ ಕೇಂದ್ರವನ್ನು ಎಷ್ಟೊಂದು ತೆರೆಯಬೇಕು. ಸ್ವಲ್ಪವೇ ಮಂದಿ ಬಂದರೂ ಸಹ ಕಡಿಮೆ ಆಯಿತೇ? ಈ ಸಮಯದಲ್ಲಿ ಯಾವುದೇ ಮನುಷ್ಯ ಡ್ರಾಮಾದ ಅವಧಿಯನ್ನು ಸಹ ತಿಳಿದಿಲ್ಲ. ತಮಗೆ ಇದನ್ನು ಯಾರು ಕಲಿಸಿದರು ಎಂದು ಸಹ ಕೇಳಲಾಗುತ್ತದೆ. ಅರೆ, ನಮಗೆ ತಿಳಿಸುವಂಥವರು ತಂದೆ ಆಗಿದ್ದಾರೆ. ಎಷ್ಟೊಂದು ಬೀಕೆಗಳಿದ್ದಾರೆ. ತಾವು ಸಹ ಬೀಕೆ ಆಗಿದ್ದೀರಲ್ಲವೇ?
ಶಿವಬಾಬಾನ ಮಕ್ಕಳಾಗಿದ್ದೀರಲ್ಲವೇ? ಪ್ರಜಾಪಿತ ಬ್ರಹ್ಮನ ಮಕ್ಕಳು ಸಹ ಆಗಿದ್ದೀರಿ.
ಇವರಂತೂ ಮನುಷ್ಯ ವೃಕ್ಷದ ಮನುಕುಲದ ಮುತ್ತಾತನಾದರಲ್ಲವೇ? ಇವರಿಂದ ನಾವು ಬೀಕೆ ಹೊರಬಂದಿದ್ದೇವೆ. ಭ್ರಾತೃತ್ವವಾಯಿತಲ್ಲವೇ? ತಮ್ಮ ದೇವತಾ ಕುಲ ಬಹಳಷ್ಟು ಸುಖ ನೀಡುವಂತಹದ್ದಾಗಿದೆ. ಇಲ್ಲಿ ತಾವು ಉತ್ತಮರಾಗಿದ್ದೀರಿ.
ನಂತರ ಅಲ್ಲಿ ರಾಜ್ಯವನ್ನು ಮಾಡುತ್ತೀರಿ. ಇದು ಯಾರ ಬುದ್ಧಿಯಲ್ಲಿಯೂ ಸಹ ಬರಲು ಸಾಧ್ಯವಿಲ್ಲ.
ದೇವತೆಗಳ ಕಾಲು ಈ ಭೂಮಿಯ ಮೇಲೆ ಇಡಲು ಸಾಧ್ಯವಿಲ್ಲ ಎಂದು ಇಲ್ಲಿ ಮಕ್ಕಳಿಗೆ ತಿಳಿಸಲಾಗಿದೆ. ಜಡಮೂರ್ತಿಯ ನೆರಳು ಬೀಳಲು ಸಾಧ್ಯ, ಚೈತನ್ಯರದ್ದು ಬೀಳಲು ಸಾಧ್ಯವಿಲ್ಲ. ಮಕ್ಕಳೇ, ಒಂದಂತೂ ನೆನಪಿನ ಯಾತ್ರೆಯಲ್ಲಿರಿ. ಯಾವುದೇ ವಿಕರ್ಮವನ್ನು ಮಾಡಬೇಡಿ ಮತ್ತು ಸೇವೆಯ ಯುಕ್ತಿಗಳನ್ನು ಸಹ ತೆಗೆಯಿರಿ ಎಂಬುದಾಗಿ ತಂದೆ ತಿಳಿಸಿದ್ದಾರೆ. ಬಾಬಾ, ನಾವಂತೂ ಲಕ್ಷ್ಮೀನಾರಾಯಣರಂತೆ ಆಗಬೇಕೆಂದು ಮಕ್ಕಳು ಸಹ ಹೇಳುತ್ತಾರೆ. ಬಾಬಾ ಹೇಳುವರು,
ನಿಮ್ಮ ಬಾಯಿ ಸಿಹಿಯಾಗಲಿ.
ಆದರೆ ಇದಕ್ಕಾಗಿ ಶ್ರಮವನ್ನಂತೂ ಪಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದಾಗ ತನ್ನ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಿ. ತಾವು ಒಂದು ದಿನ ನೋಡುತ್ತೀರಿ, ಪ್ರತಿಯೊಬ್ಬ ಮಾರ್ಗದರ್ಶಿಗಳು ತಮ್ಮ ಜೊತೆ 100-200 ಯಾತ್ರಿಕರನ್ನು ಕರೆತರುತ್ತಾರೆ. ಮುಂದೆ ಸಾಗುತ್ತಾ ನೋಡುತ್ತಿರುತ್ತೀರಿ. ಮೊದಲೇ ಹೇಳಲು ಸಾಧ್ಯವೇ? ಯಾವುದು ಆಗುವುದಿದೆ ಅದನ್ನೇ ನೋಡುತ್ತೀರಿ. ಇದು ಅಪರಿಮಿತವಾದ ಡ್ರಾಮಾ ಆಗಿದೆ. ತಮ್ಮದು ತಂದೆಯ ಜೊತೆ ಮುಖ್ಯ ಪಾತ್ರವಿದೆ. ಯಾವ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತೀರಿ. ಇದಂತೂ ಪುರುಷೋತ್ತಮ ಸಂಗಮಯುಗವೇ ಆಗಿದೆ. ಈಗ ತಾವು ಸುಖಧಾಮದ ಮಾಲೀಕರಾಗುತ್ತೀರಿ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ತಂದೆ ಇರುವುದೇ ದುಃಖಹರ್ತ ಸುಖಕರ್ತ.
ದುಃಖದಿಂದ ಬಿಡುಗಡೆ ಮಾಡಿಸುವರು. ಭಾರತವಾಸಿಗಳ ಬಳಿ ಇಷ್ಟೊಂದು ಹಣವಿದೆ, ದೊಡ್ಡ ದೊಡ್ಡ ಮಹಲ್ ಇದೆ, ವಿದ್ಯುತ್ ಇದೆ, ಸಾಕು, ಇದೇ ಸ್ವರ್ಗವಾಯಿತೆಂದು ತಿಳಿದಿರುತ್ತಾರೆ. ಇದೆಲ್ಲವೂ ಮಾಯೆಯ ಆಡಂಬರವಾಗಿದೆ. ಸುಖದ ಸಾಧನಗಳನ್ನು ಬಹಳಷ್ಟು ಮಾಡಿದ್ದಾರೆ, ದೊಡ್ಡ ದೊಡ್ಡ ಮಹಲ್ ಮನೆಗಳನ್ನು ಮಾಡಿದ್ದಾರೆ. ನಂತರ ಮೃತ್ಯು ಹೇಗೆ ಇದ್ದಕ್ಕಿದ್ದಂತೆ ಆಗಿಬಿಡುವುದು? ಅಲ್ಲಂತೂ ಸಾಯುವ ಭಯವೇ ಇಲ್ಲ, ಇಲ್ಲಂತೂ ಇದ್ದಕ್ಕಿದ್ದಂತೆ ಸತ್ತು ಹೋಗುತ್ತಾರೆ. ನಂತರ ಎಷ್ಟೊಂದು ಶೋಕವನ್ನು ಮಾಡುತ್ತಾರೆ. ಅನಂತರ ಸಮಾಧಿಯ ಮೇಲೆ ಹೋಗಿ ಕಣ್ಣೀರು ಸುರಿಸುತ್ತಾರೆ. ಪ್ರತಿಯೊಬ್ಬರದು ಸಹ ತಮ್ಮ ತಮ್ಮದೇ ಆದ ಸಂಪ್ರದಾಯವಿದೆ, ಅನೇಕ ಮತಗಳಿದೆ. ಸತ್ಯಯುಗದಲ್ಲಿ ಈ ರೀತಿ ಮಾತುಗಳೇ ಇರುವುದಿಲ್ಲ. ಅಲ್ಲಂತೂ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ತಾವು ಎಷ್ಟೊಂದು ಸುಖದಲ್ಲಿ ಹೋಗುತ್ತೀರಿ. ಅದಕ್ಕಾಗಿ ಎಷ್ಟೊಂದು ಪುರುಷಾರ್ಥ ಮಾಡಬೇಕು. ಹೆಜ್ಜೆ ಹೆಜ್ಜೆಯಲ್ಲಿ ಮತವನ್ನು ತೆಗೆದುಕೊಳ್ಳಬೇಕು. ಗುರುವಿನ ಅಥವಾ ಪತಿಯರ ಮತವನ್ನು ತೆಗೆದುಕೊಂಡಾಗ ಅವರ ಮತದಂತೆ ನಡೆಯಬೇಕಾಗುತ್ತದೆ. ಆಸುರಿ ಮತ ಯಾವ ಕೆಲಸಕ್ಕೆ ಬರುವುದು? ಆಸುರಿ ಕಡೆಗೆ ತಳ್ಳಿಬಿಡುವುದು. ಈಗ ತಮಗೆ ಈಶ್ವರೀಯ ಮತ ಸಿಕ್ಕಿದೆ. ಶ್ರೇಷ್ಠಾತಿ ಶ್ರೇಷ್ಠ ಎಂದು ಆದ್ದರಿಂದಲೇ ಗಾಯನ ಮಾಡಲಾಗಿದೆ. ಶ್ರೀಮದ್ ಭಗವಾನುವಾಚ. ತಾವು ಮಕ್ಕಳು ಶ್ರೀಮತದಿಂದ ಇಡೀ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಿ. ಆ ಸ್ವರ್ಗಕ್ಕೆ ತಾವು ಮಾಲೀಕರಾಗುತ್ತೀರಿ. ಆದ್ದರಿಂದ ತಾವು ಪ್ರತಿ ಹೆಜ್ಜೆಯಲ್ಲಿಯೂ ಸಹ ಶ್ರೀಮತವನ್ನು ತೆಗೆದುಕೊಳ್ಳಬೇಕು. ಆದರೆ ಯಾರ ಅದೃಷ್ಟದಲ್ಲಿರುವುದಿಲ್ಲ ಅವರು ಮತದಂತೆ ನಡೆಯಲು ಸಾಧ್ಯವಿಲ್ಲ. ಬಾಬಾ ತಿಳಿಸುತ್ತಾರೆ, ಯಾರಿಗಾದರೂ ತಮ್ಮದೇ ಆದ ಬುದ್ಧಿವಂತಿಕೆ ಇದೆ, ಸಲಹೆ ತೆಗೆದುಕೊಳ್ಳಿ, ನಂತರ ಬಾಬಾರವರಿಗೆ ಕಳುಹಿಸಿಕೊಡಿ. ಯಾರು ಸಲಹೆ ನೀಡಲು ಯೋಗ್ಯರೆಂದು ಬಾಬಾರವರಿಗೆ ತಿಳಿದಿರುತ್ತದೆ. ಹೊಸ ಹೊಸ ಮಕ್ಕಳು ತಯಾರಾಗುತ್ತಿದ್ದಾರೆ, ಯಾವ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ ಎಂದು ಬಾಬಾರವರಿಗೆ ಸಹ ಗೊತ್ತಿರುತ್ತದೆ ಅಲ್ಲವೇ? ಅಂಗಡಿಯವರಿಗೂ ಸಹ ಸಲಹೆ ನೀಡಬೇಕು. ಹೀಗೆ ಪ್ರಯತ್ನ ಮಾಡಿದರೆ ತಂದೆಯ ಪರಿಚಯ ಸಿಗುತ್ತದೆ. ಅಂಗಡಿಯಲ್ಲಿಯೂ ಸಹ ಎಲ್ಲರಿಗೂ ನೆನಪು ಮಾಡಿಸುತ್ತೀರಿ. ಭಾರತದಲ್ಲಿ ಸತ್ಯಯುಗವಿದ್ದಾಗ ಒಂದು ಧರ್ಮವಿತ್ತು. ಇದರಲ್ಲಿ ಬೇಸರ ಆಗುವಂತಹ ಮಾತೇ ಇಲ್ಲ. ಎಲ್ಲರಿಗೂ ಒಬ್ಬರೇ ತಂದೆ ಆಗಿದ್ದಾರೆ. ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ಸಹ ಹೇಳುತ್ತಾರೆ ಎಂದಾಗ ತಮ್ಮ ವಿಕರ್ಮ ವಿನಾಶವಾಗುವುದು. ಸ್ವರ್ಗದ ಮಾಲೀಕರಾಗುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ.
ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಶ್ರೀಮತದಂತೆ ನಡೆದು ಇಡೀ ವಿಶ್ವವನ್ನು ಸ್ವರ್ಗ ಮಾಡುವ ಸೇವೆ ಮಾಡಬೇಕು. ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಆಸುರಿ ಮತದಿಂದ ತಮ್ಮನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. 2. ನೆನಪಿನ ಶ್ರಮದಿಂದ ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಸುದಾಮನ ಹಾಗೆ ಇಡೀ ಅವಲಕ್ಕಿಯನ್ನು ಸಫಲ ಮಾಡಿ ತಮ್ಮ ಎಲ್ಲ ಕಾಮನೆಗಳನ್ನು ಸಿದ್ಧ ಮಾಡಿಕೊಳ್ಳಬೇಕು. ವರದಾನ. ಪರೀಕ್ಷೆಗಳು ಮತ್ತು ಸಮಸ್ಯೆಗಳಿಂದ ಬಾಡಿ ಹೋಗುವ ಬದಲು ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯೀ ಭವ. ಪರೀಕ್ಷೆಗಳು ಮತ್ತು ಸಮಸ್ಯೆಗಳಿಂದ ಬಾಡಿ ಹೋಗುವ ಬದಲು ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯೀ ಭವ. ಈ ಪುರುಷಾರ್ಥಿ ಜೀವನದಲ್ಲಿ ಡ್ರಾಮಾನುಸಾರವಾಗಿ ಸಮಸ್ಯೆಗಳು ಹಾಗೂ ಪರಿಸ್ಥಿತಿಗಳು ಬರಲೇಬೇಕು. ಜನ್ಮ ತೆಗೆದುಕೊಂಡಾಗ ಮುಂದುವರಿಯುವ ಲಕ್ಷ್ಯವನ್ನು ಇಟ್ಟುಕೊಳ್ಳಬೇಕು. ಅಂದರೆ ಪರೀಕ್ಷೆಗಳು ಮತ್ತು ಸಮಸ್ಯೆಗಳನ್ನು ಆಹ್ವಾನ ಮಾಡುವುದು. ರಸ್ತೆ ಯಾವಾಗ ತಯಾರಾಗುತ್ತದೆ ಎಂದರೆ ರಸ್ತೆಯ ಕಡೆ ದೃಷ್ಟಿ ಹೋಗದಿರಲಿ. ಇದು ಹೇಗೆ ಸಾಧ್ಯ? ಆದರೆ ಆ ದೃಶ್ಯಗಳನ್ನು ಪಾರು ಮಾಡುವ ಬದಲು ಒಂದು ವೇಳೆ ತಿದ್ದುಪಡಿ ಮಾಡಲು ತೊಡಗಿದರೆ ತಂದೆಯ ನೆನಪಿನ ಸಂಬಂಧ ಸಡಿಲವಾಗುತ್ತದೆ ಮತ್ತು ಮನೋರಂಜನೆಯ ಬದಲು ಮನಸ್ಸು ಬಾಡಿ ಹೋಗುತ್ತದೆ. ಆದ್ದರಿಂದ ವಾ ದೃಶ್ಯಗಳೇ ವಾ ಎಂಬ ಹಾಡನ್ನು ಹಾಡುತ್ತಾ ಮುಂದುವರಿಯಿರಿ. ಅಂದರೆ ಸದಾ ವಿಜಯೀ ಭವದ ವರದಾನಿಗಳಾಗಿ. ಸ್ಲೋಗನ್: ಮರ್ಯಾದೆಗಳ ಒಳಗೆ ನಡೆಯುವುದು ಅಂದರೆ ಮರ್ಯಾದಾ ಪುರುಷೋತ್ತಮರಾಗುವುದು. ಮರ್ಯಾದೆಗಳ ಒಳಗೆ ನಡೆಯುವುದು ಅಂದರೆ ಮರ್ಯಾದಾ ಪುರುಷೋತ್ತಮರಾಗುವುದು.
ಓಂ ಶಾಂತಿ.